ಇವತ್ತು ಮತ್ತೆ ಭಾರತ ಮತ್ತು ಪಾಕಿಸ್ತಾನ ಪಂದ್ಯ. ಈ ಪಂದ್ಯ ಅದೆಷ್ಟು ರೋಚಕವಾಗಿರುತ್ತೆ ಅಂದ್ರೆ ಭಾರತೀಯರಂತೂ ಫುಲ್ ಕಾನ್ಫಿಡೆನ್ಸ್ ಅಲ್ಲಿದ್ದಾರೆ. ಯಾಕಂದ್ರೆ ನಮ್ಮ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಯಾವುದನ್ನೂ ಕೂಡ ಪಾಕಿಸ್ತಾನ ನಮಗೆ ಸರಿಸಮನಾಗಿ ಆಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಅದಕ್ಕೇನೆ ಪಾಕಿಸ್ತಾನ ಖ್ಯಾತೆ ತೆಗೆಯೋದಕ್ಕೆ ಶುರು ಮಾಡಿದೆ. ಪಾಕಿಸ್ತಾನ ಪ್ರೆಸ್ ಮೀಟ್ ಅನ್ನು ಕೂಡ ಅಟೆಂಡ್ ಮಾಡಲಿಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆಗಳನ್ನ ಎದುರಿಸೋದಕ್ಕೆ ಭಯ ಆಗಿನೇನೋ ಪಾಕಿಸ್ತಾನದವರು ಪ್ರೆಸ್ ಮೀಟ್ಗೂ ಕೂಡ ಬರಲಿಲ್ಲ. ಇದಕ್ಕಿಂತ ಹಿಂದಿನ ಪಂದ್ಯದಲ್ಲಿ ಕೂಡ ಪಾಕಿಸ್ತಾನ ಪತ್ರಿಕಾಗೋಷ್ಠಿಯನ್ನ ಬಹಿಷ್ಕರಿಸಿದೆ. ಅದರಲ್ಲೂ ಭಾರತ ವಿರುದ್ಧದ ಪಂದ್ಯ ಅಂದ್ರೆ ಅಲ್ಲಿ ಬರುವಂತ ಪ್ರಶ್ನೆಗಳನ್ನ ಎದುರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದು ಪಾಕಿಸ್ತಾನದ ಆತ್ಮಸ್ಥೈರ್ಯವನ್ನ ಮತ್ತಷ್ಟು ಕುಂದಿಸಬಹುದು ಅನ್ನೋ ಕಾರಣಕ್ಕೇನೋ ಪಾಕಿಸ್ತಾನ ಪ್ರೆಸ್ ಮೀಟ್ ಅನ್ನೇ ಅಟೆಂಡ್ ಮಾಡಲಿಲ್ಲ. ಆದ್ರೆ ಸೂರ್ಯಕುಮಾರ್ ಯಾದವ್ ಪ್ರೆಸ್ ಮೀಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾನ್ಫಿಡೆಂಟ್ ಆಗಿ ಹಾಗೆ ಯಾವುದೇ ರೀತಿಯ ಅಫೆನ್ಸಿವ್ ಅಲ್ಲದ ಮಾತುಗಳನ್ನ ಆಡಿದ್ದಾರೆ. ಸಹಜವಾಗಿಯೇ ಇನ್ನೊಂದು ಪಂದ್ಯದ ರೀತಿ ಪಾಕಿಸ್ತಾನವನ್ನು ಎದುರಿಸ್ತೀವಿ ಅಂತ. ಇಲ್ಲಿ ಭಾರತ ಬಹಳಷ್ಟು ಅದ್ಭುತವಾಗಿ ಆಟವನ್ನು ಆಡ್ತಾ ಇದೆ. ಭಾರತದ ಒಬ್ಬ ಆಲ್ರೌಂಡರ್ ಅಂದ್ರೆ ಹಾರ್ದಿಕ್ ಪಾಂಡ್ಯ ಮೊದಲ ಓವರ್ನ ಬೌಲ್ ಮಾಡಿದ್ರೆ ಅವರ ಬೌಲಿಂಗ್ ಅನ್ನ ಎದುರಿಸೋದಕ್ಕೆ ಪಾಕಿಸ್ತಾನ ತಿಣುಕಾಡ್ತಾ ಇದೆ. ಆದ್ರೆ ಪಾಕಿಸ್ತಾನದ star fast bowler Shaheen Shah Afridi bowl ಮಾಡಿದ್ದನ್ನ ಭಾರತದ young batsman Abhishek Sharma boundary sixer ಗಟ್ತಾ ಇದ್ದಾರೆ ಮೊದಲ ಓವರಿಂದಾನೆ. ಸೊ ಪಾಕಿಸ್ತಾನ ಬ್ಯಾಟಿಂಗ್ ಆರಂಭ ಮಾಡಿದ್ರು, ಬೌಲಿಂಗಲ್ಲಿ ಆರಂಭ ಮಾಡಿದ್ರು, ಎರಡರಲ್ಲೂ ಕೂಡ ಆರಂಭದಲ್ಲೇನೆ ಭಾರತ ಅವರ ಆತ್ಮವಿಶ್ವಾಸವನ್ನು ಕೆಡಿಸುವಂತಹ ಪ್ರದರ್ಶನವನ್ನು ಕೊಡ್ತಾ ಇದೆ. ಹಾಗಾಗಿ ಪಾಕಿಸ್ತಾನ 100 ದಾಟೋದಕ್ಕೆ ಕಷ್ಟಪಡ್ತಾ ಇದೆ. ಹಾಗೆ ಚೇಸ್ ಮಾಡೋದಕ್ಕೆ ಕೊಟ್ರೆ ಅಲ್ಲೂ ಕೂಡ 100 ಚೇಸ್ ಮಾಡೋದು ಕೂಡ ಕಷ್ಟ ಅನ್ನೋ ರೀತಿ ಪಾಕಿಸ್ತಾನದ ಪರಿಸ್ಥಿತಿ ಇದೆ. ಇವತ್ತಿನ ಪಂದ್ಯ ಮೊದಲ ಪಂದ್ಯದಲ್ಲಿ ಭಾರತ ಪಾಕಿಸ್ತಾನ ನಡುವೆ ಆದಂಥ ಒಂದು ಹ್ಯಾಂಡ್ಶೇಕ್ ಮಾಡಿಲ್ಲ ಅನ್ನೋದಕ್ಕೆ ವಿವಾದಗಳು. ಅದಾದ ಮೇಲೆ UAE ಮೇಲಿನ ಪಂದ್ಯದಲ್ಲಿ ಪಾಕಿಸ್ತಾನ 1 ಗಂಟೆ ತಡವಾಗಿ ಬಂದು ಮ್ಯಾಚ್ ರೆಫ್ರಿಯನ್ನ ಹೊರಗಿಡಬೇಕು ಅಂತ ಪಟ್ಟು ಹಿಡಿದಿದ್ದು. ಅದಾದ ಮೇಲೆ ICC ನಾವು ನಿಮಗೆ 140 ಕೋಟಿ ದಂಡ ಹಾಕಬೇಕಾಗುತ್ತೆ ಮ್ಯಾಚ್ ಆಡಲಿಲ್ಲ ಅಂದರೆ, ರೆಫ್ರಿ ಅವರೇ ಇರ್ತಾರೆ, ಅವ್ರದ್ದೇನೂ ತಪ್ಪಿಲ್ಲ, ನೀವು ಆಟ ಆಡಬೇಕು, ನಿಮ್ಮದೇ ಇಲ್ಲಿ ಎಡವಟ್ಟು ಅಂತ ಹೇಳಿದ ಮೇಲೆ ಪಾಕಿಸ್ತಾನ ತಂಡ ಗ್ರೌಂಡ್ಗಿಳಿದು ಆಟ ಆಡಿದೆ. ಇವತ್ತು ಅದೇ ಅವಮಾನದಿಂದ ಭಾರತದ ಎದುರು ಪಾಕಿಸ್ತಾನ ಆಡೋದಕ್ಕೆ ಗ್ರೌಂಡ್ಗೆ ಇಳಿಬೇಕಾಗತ್ತೆ. ಒಂಥರ ಆಟಗಾರರಿಗೆ ಇದು ನೇರವಾಗಿ ಸಂಬಂಧ ಪಡದೇ ಇದ್ರು ಕೂಡ ಇದು ಪಾಕಿಸ್ತಾನ ಭಾರತದ ಸಂಬಂಧ ಹದಗೆಟ್ಟಿರೋದ್ರಿಂದ ಈ ಪರಿಸ್ಥಿತಿ ಎದುರಾಗಿದ್ರು ಕೂಡ ಭಾರತ ತನ್ನ ಏನು ಘನತೆಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ, ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಕ್ರಿಕೆಟ್ ಆಡುತ್ತೆ. ಇವತ್ತು ಕೂಡ ಭಾರತೀಯರು ಕ್ರೀಡಾಂಗಣದಲ್ಲಿ ಹ್ಯಾಂಡ್ ಶೇಕ್ ಅನ್ನ ಮಾಡೋದಿಲ್ಲ ಅನ್ನುವಂಥದ್ದೇ ಮಾಹಿತಿ. ಹಾಗೇನೆ ಪಾಕಿಸ್ತಾನದ ಜೊತೆಗೆ ಬರುವ ಪಂದ್ಯಗಳಲ್ಲಿ ಯಾವುದ್ರಲ್ಲೂ ಕೂಡ ಭಾರತ ಒಳ್ಳೆಯ ಸಂಬಂಧ ಇಟ್ಕೊಂಡು ಕ್ರಿಕೆಟ್ ಆಡಲ್ಲ, ಅಂದ್ರೆ ಸ್ಪೋರ್ಟಿವ್ ಸ್ಪಿರಿಟ್ ಅನ್ನು ತೋರಿಸೋದಿಲ್ಲ. ಅದು ಯಾಕೆ ಅಂದ್ರೆ ಸೂರ್ಯಕುಮಾರ್ ಯಾದವ್ ಮೊದಲ ದಿನದ ಪ್ರೆಸ್ ಮೀಟ್ನಲ್ಲೇ ಹೇಳಿದರು, ಪಾಕಿಸ್ತಾನ ವಿರುದ್ಧದ ಪಂದ್ಯದ ನಂತರ ಕೆಲವೊಂದು ವಿಚಾರಗಳು ನಮಗೆ ಕ್ರೀಡಾ ಸ್ಫೂರ್ತಿಗಿಂತ ಮೇಲಿರ್ತವೆ, ಅವು ನಮ್ಮ ದೇಶದ ನಾಗರಿಕರ ಭದ್ರತೆ, ಹಾಗೆ ನಮ್ಮ ದೇಶದ ಸೈನ್ಯದ ಬಗ್ಗೆ ನಾವಿಟ್ಟಿರುವಂಥ ಗೌರವ, ಹಾಗೆ ನಮ್ಮ ದೇಶವನ್ನ ನಂಬರ್ 1 ಆಗಿ, ಅಂದ್ರೆ ನಮ್ಮ ದೇಶವನ್ನ ಮೊದಲು ಅಂತ ನಾವು ನೋಡುವಂತಹ ನಮ್ಮ ವಿಷಯ ವಿಚಾರದ ಮುಂದೆ ನಮ್ಮ ಕ್ರೀಡಾ ಸ್ಫೂರ್ತಿ ಕೂಡ ನಾವು ಅಷ್ಟು ದೊಡ್ಡದಾಗೋದಿಲ್ಲ ಅಂತ ಹೇಳಿದ್ದಾರೆ. ನಮಗೆ ಯಾವುದಕ್ಕೂ ದೇಶ ಮೊದಲು, ಒಂದೇ ಒಂದು ಮಾತಲ್ಲಿ ಹೇಳ್ತಾ ಇದ್ರೆ ದೇಶ ಮೊದಲು. ಹಾಗಾಗಿ ಪಾಕಿಸ್ತಾನದ ಈ ಪಂದ್ಯ ಕೂಡ ಸೇಮ್ ಆಗಿರುತ್ತೆ. ಹಾಗಾಗಿ ಯಾವುದೇ ಹ್ಯಾಂಡ್ಶೇಕ್ ಇರೋದಿಲ್ಲ, ಯಾರೂ ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಿಲ್ಲ, ಮಾತಾಡೋದಿಲ್ಲ. ಪಂದ್ಯದ ಇಂಟೆನ್ಸಿಟಿ ಅಂತೂ ಸಖತ್ತಾಗಿರುತ್ತೆ, ರೋಚಕವಾಗಿರುತ್ತೆ. ಯಾರು ಪಂದ್ಯದಲ್ಲಿ ಅದ್ಭುತವಾಗಿ ಆಡ್ತಾರೋ ಅವ್ರು ಗೆಲ್ತಾರೆ. ಆದರೆ ಭಾರತವೇ ಗೆಲ್ಲಬೇಕು ಅನ್ನೋದು ಅಭಿಮಾನಿಗಳೆಲ್ಲರ ಆಶಯ.